ನೀವು ವಿರೋಧ ಪಕ್ಷದವರು ಏನೋ ಸುಮ್ಮನೆ ಮಾತಾಡ್ತೀರಾ, ಏನೋ ಹೋರಾಟ ಮಾಡಲ್ಲ, ಏನಿಲ್ಲ ಸರ್, ಎಲ್ಲ ಹೇಳ್ತೀರಿ.
ಅದೇ ರೀ, ಈಗ ಅದೇ ರೀ, ಅವ್ರು ಹೋರಾಟ ಮಾಡೋದು ಬರೀ ಟಿವಿ ಮುಖಾಂತರ.
ರಾಹುಲ್ ಗಾಂಧಿ ಅವರನ್ನ ಪ್ರತಿಭಟನೆ ಮಾಡಕ್ ಹೇಳಿ ಸರ್.
ಅವ್ರಿಗೆ ಇರೋದೇ ಟಿವಿ. ಟಿವಿ ಕ್ಲೋಸ್ ಮಾಡಕ್ ಹೇಳ್ರಿ ಅವ್ರಿಗೆ. ಟಿವಿ ಕ್ಲೋಸ್ ಮಾಡಿ ಹೋರಾಟ ಮಾಡಕ್ ಹೇಳ್ರಿ ನೋಡೋಣ. ಚಾಲೆಂಜ್ ನಾವು ಅವಾಗ ಹೇಳಿದ್ವಿ.
ಅಲ್ಲ, ನಿಮಗೂ ಪ್ರಚಾರನೇ ಬೇಕಲ್ಲ ಸರ್.
ಅದ್ ಅಂದ್ರೆ ನಮ್ಮ ಪ್ರಶ್ನೆ ಅದು ಬೇರೆ, ಅವ್ರಿಗೆ ಹೇಳ್ತಿರೋದು ನಮಗೆ ಪ್ರಚಾರ ಬೇಕಂತ ನಾವು ನಿಮ್ಗೆ ಬೇಡ್ಕೊಳ್ತಿರೋದು. ನಮಗೆ ಪ್ರಚಾರ ಕೊರತೆ ಇದೆ, ನಮಗೆ ಪ್ರಚಾರ ಜಾಸ್ತಿ ಬೇಕು. ಮೋದಿ ಸಾಹೇಬ್ರಲ್ಲಿ ಮನವಿ ಮಾಡ್ಕೊಳ್ತೀವಿ, ನಾವು 50 ಅವ್ರು 50 ರೂಲ್ಸ್ ಮಾಡಕ್ ಹೇಳ್ರಿ ಮೋದಿ ಸಾಹೇಬ್ರಿಗೆ.
ಪ್ರಚಾರ ಅಲ್ಲ ಸರ್.
ಅರೆ ನಾನು ಹೇಳ್ತಿರೋದು ಟೈಮ್ ಫಿಕ್ಸ್ ಮಾಡ್ರಿ ಅಂತ ಹೇಳಿದೆ. ನಮಗೆ 50% ನಮಗೆ ಎಷ್ಟು ಪ್ರಚಾರ ಸಿಗ್ಲಿ, ಅವ್ರಿಗೆ ಅಷ್ಟು 50% ಸಿಗ್ಲಿ, ಅವರು ಅಂತ ಅವಕಾಶ ಮಾಡಿಕೊಡ್ಲಿ, 50% ಅವರು 50% ನಾವು ಅಂತ ಮನವಿ ಮಾಡ್ಕೊಳ್ತಿರೋದು.
ಅಲ್ಲ ಸರ್, ಯಾಕಂದ್ರೆ ರಾಷ್ಟ್ರೀಯ ಮಾಧ್ಯಮಗಳು ಮಾಡಿ ಇದು ಮಾಡಬೇಡಿ ಸರ್, ಗೌರ್ಮೆಂಟ್ ಪಾಲಿಸಿ ಮಾಡಬೇಡಿ.
ಅಲ್ರಿ, ನಾವಿದ್ದಾಗ ನೀವು ನೋಡ್ರಿ, ನಮ್ಮ ಅಗೇನೆಸ್ಟ್ ಕೂಡ ಮಾಧ್ಯಮದವರು ನಿಜವಾದಂತ ಆಗಿನ ಇರ್ತಕ್ಕಂಥ ಸಿಚುವೇಶನ್ ಎತ್ತಿಡಿದಿದ್ದಾರೆ. ಈಗ 2G scam, 2G scam ಎಷ್ಟು ದುಡ್ದಾಯ್ತು ಅವಾಗ? ಲಾಸ್ಟಿಗೆ ಏನಾಯ್ತು? ನಾವ್ ಯಾವತ್ತು ಯಾವ್ದು ಮೀಡಿಯಾಗೆ ಅವತ್ತು ಆಕ್ಷೇಪಣೆ ಮಾಡ್ಲಿಲ್ಲ, ಯಾವ ಮೀಡಿಯಾ ವಿರುದ್ಧವಾಗಿ ಯಾರಿಗೆ CBI raid ಹೊಡಿಲಿಲ್ಲ, ಯಾರು ಟ್ವೀಟ್ಗಳು ತೆಗಿಸ್ಲಿಲ್ಲ. ಇದು ಸಾರ್ವಜನಿಕವಾಗಿ ಜೀವನದಲ್ಲಿ ಕೆಲವು ಸಂದರ್ಭದಲ್ಲಿ ಮೀಡಿಯಾಗಳು ಯಾವ್ಯಾವ ವಿಷಯಗಳು ತಗೊಂಡಾಗ ರೆವಲ್ಯೂಷನರಿ ಆಗಿದೆ ಈ ದೇಶದಲ್ಲಿ. ಆಗಿಲ್ಲ ಅಂತ ಏನಿದೆಯಾ? ಆಗಿದೆ. ಸೊ ಅದಕ್ಕೆ ಈ ಬಾರಿ ಮೋದಿ ಸಾಹೇಬರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿದ್ದಾರೆ. ಎಲ್ಲರಿಗೆ ಸಮಬಾಳು, ಎಲ್ಲರಿಗೆ ಸಮಪಾಲಾಗ್ಲಿ. ಅವರು ದೊಡ್ಡ ಮನಸ್ಸಿನಿಂದ ಎಲ್ಲರಿಗೂ ಒಂದು ಆರ್ಡರ್ ಮಾಡಿಬಿಡ್ಲಿ, 50-50%. Thank you.
Sir, ಆಮೇಲೆ ಇನ್ನೊಂದು
55 ಜನ ಶಾಸಕರು ಸಂಪರ್ಕದಲ್ಲಿದ್ದಾರೆ. ನಿಮ್ಮ ಶಾಸಕರೇ
ಅದೇ ಅಲ್ಲ, ನನಗೆ ಗೊತ್ತಿಲ್ಲ ಅದು. ನಾನು ಮೊನ್ನೆ ಧಾರವಾಡನಲ್ಲಿ ಕೂಡ ಇದನ್ನ ಹೇಳಿದ್ರು, ಯಾರ ಟಚ್ ನಲ್ಲಿ ಇದ್ದಾರೆ ಅಂತ ಗೊತ್ತಿಲ್ಲ ನನಗೆ. ಮಾಹಿತಿ ಇಲ್ಲ ಅದ್ರ ಬಗ್ಗೆ ಮಾಹಿತಿ.
ಅಲ್ಲ, ಬಿಜೆಪಿ ಅವರ ಏಜೆಂಟರು ನಿಮ್ಮ ಶಾಸಕರ ಮನೆಗಳಿಗೆ ಹೋಗ್ತಿದಾರಂತೆ ಸರ್.
ಅಲ್ಲ, ಈಗ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಸುಮ್ಮನೆ ಮಾತಾಡಿದ್ರೆ ಅರ್ಥ. I don't have any much information on.
ಈಗ ಸಿಗಂದೂರು ಪ್ರೋಟೋಕಾಲ್ ಅನ್ನು
ಆಯ್ತು ಆಯ್ತು, ಅದನ್ನೇ
ಅದ್ ಮಾತಾಡಿದ್ವಿ ಬರಕ್ಕೆ. ಅಲ್ಲ, ಅದೇ ಹೇಳಿದೆ, ಪ್ರೋಟೋಕಾಲ್ ಪ್ರೆಸಿಡೆಂಟ್ಗೆ ಕರೆಯಲ್ಲ. ಪ್ರೋಟೋಕಾಲ್ ಪಾರ್ಲಿಮೆಂಟ್ ಯಾರ ಹತ್ರ ಓಪನ್ ಆಯ್ತು? ಅಲ್ಲ, ಯಾರಿದ್ದು ಪ್ರೋಟೋಕಾಲ್ ಯಾರು ಇರ್ಬೇಕು? ಮತ್ತೆ ಆಯಮ್ಮ ಬರ್ಲಿಲ್ಲ, ಆಯಮ್ಮ ST lady widow ಇಂಥವೆಲ್ಲ ಬಹಳ ಪರ್ಟಿಕ್ಯುಲರ್ ಇದಾರೆ. ಯಾರು? ಪ್ರಧಾನಮಂತ್ರಿ ಅವರು. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಹೆಣ್ಮಕ್ಳ ಬಗ್ಗೆ ಬಹಳ ಗೌರವ ಇರ್ತಕ್ಕಂಥ ಪಾರ್ಟಿ. ಅಲ್ಲಿ ನೋಡಿದ್ರೆ ಹೆಣ್ಮಕ್ಳಿಗೆ ಒಳಗ್ ಬಿಡಂಗಿಲ್ಲ, ಯಾಕಂದ್ರೆ ವಿಡೋ ಇದ್ದಾಳೆ, ST ಇದ್ದಾಳೆ ಅಮ್ಮ, ಯಾಕೆ ಕರ್ಕೊಂಡು ಹೋಗ್ಲಿಲ್ಲ ಪ್ರೆಸಿಡೆಂಟ್ಗೆ?
ಇಲ್ಲಿ ಹಿಂದುಳಿದ ಸಿಎಂ ಅಂತ ಕರೆದಿಲ್ವಾ ಸರ್?
ಅದು ಬೇರೆ ಪ್ರಶ್ನೆ, ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ನಿಮ್ ಪ್ರಶ್ನೆಗೆ ಅದೇ ಹೇಳ್ದ. ಈಗ ಮುಖ್ಯಮಂತ್ರಿಯವರುಗಳು ಯಾಕೆ ಹೋಗ್ಲಿಲ್ಲ ಅಂತ ಹೇಳಿ ನಿಮಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅದ್ರ ಮೇಲೆ how can I give any ಸ್ಪಷ್ಟೀಕರಣ? When we talking about protocol, protocol ಉಲ್ಲಂಘನೆ ಅಲ್ಲೇ ಮಾಡ್ತಾರೆ, ಅದ್ರ ಬಗ್ಗೆ ಚರ್ಚೆ ಆಗ್ಲಿ ಅಂತ ನನ್ನ ಮಾತು.
ಸರ್. ಈಗ ಪವರ್ ಶೇರಿಂಗ್ ಏನ್ ಸರ್ ಇಲ್ಲಿ? ಪವರ್ ಶೇರಿಂಗ್ ಗೊಂದಲ ಎಲ್ಲ ಮುಗೀತಾ ಸರ್? ಯಾಕೆಂದ್ರೆ ಸುರ್ಜೇವಾಲ ಅವರು ಒನ್ ಟು ಒನ್ ಸಭೆಗಳು ಮಾಡ್ತಾ ಇರೋದೇ ಅಭಿಪ್ರಾಯಗಳ ಸಂಗ್ರಹ ಮಾಡಕ್ಕೆ ಅನ್ನೋ ಒಂದು ಚರ್ಚೆಗಳು ನಡೀತಾ ಇದೆ. ಕೆಲವರು ಬದಲಾವಣೆ ಆಗ್ಬೇಕು,
ಸಿದ್ದರಾಮಯ್ಯ ನಾನೇ 5 ವರ್ಷ ಸಿಎಂ ಅಂತ ಹೇಳ್ತಾರೆ.
ಅಲ್ಲ, ಈಗ ಇನ್ನೊಂದೇನಂದ್ರೆ ಈ ಪವರ್ ಶೇರಿಂಗ್ ವಿಷಯ ನೀವು ಬಹಳ 2 ವರ್ಷದಿಂದ ಕೇಳ್ತಾನೆ ಇದೆ, ಕರೆಕ್ಟ್ ಹೌದಿಲ್ಲ?
ಡಿ.ಕೆ. ಶಿವಕುಮಾರ್ ಅವ್ರಿಗೆ ಅವಕಾಶ ಕೊಡ್ಬೇಕು ಅಂತಾನು ಕೆಲವರು ಪ್ರಸ್ತಾಪ ಮಾಡಿದ್ದಾರೆ.
ಈಗ ಹೊಸಾದ್ ಬಂದಿದೆಯಲ್ಲ ಗುಳಿಗೆ ಮಾರ್ಕೆಟ್ ಅಲ್ಲಿ, 75 ವರ್ಷ ಆದ್ಮೇಲೆ ರಿಟೈರ್ ಆಗ್ಬೇಕಂತ ಹೇಳಿ ಹೊಸ ಗುಳಿಗೆ ಇದೆ, ಇದ್ರ ಬಗ್ಗೆ ಚರ್ಚೆ ಆಗ್ಬೇಕಲ್ಲ. ಯಾವ್ದು ಅಲ್ಲ, ಈ ಗುಳಿಗೆ 75 ವರ್ಷದ ಗುಳಿಗೆ ಕೊಟ್ರೆ ಯಾರು ಈಗ?
ಸಿದ್ದರಾಮಯ್ಯ ಅವ್ರಿಗೆ ಅನ್ವಯ ಆಗುತ್ತೆ ಸರ್?
ಅಲ್ಲ ಸರ್, ನೀವು
ಆ ಗುಳಿಗೆ ಅವ್ರಿಗೆ ಸರ್, ನಿಮ್ಗೆ
ಒಂದ್ ನಿಮಿಷ ಸಮಾಧಾನ.
ಆ ಪಾಲಿಸಿ ನಿಮ್ಮ ಅನ್ವಯ ಆಗುತ್ತೆ.
ಅಲ್ಲ, ನಮಗೆ ಆ ಪಾಲಿಸಿ ಹೆಂಗಾಗತ್ತೆ? ನಾವ್ ಹೇಳಿವ ಪಾಲಿಸಿ? BJP policy ಹೇಳಿದೆ. ಈಗ ಅವ್ರ ಉತ್ತರ ಕೊಡ್ಬೇಕಲ್ಲ. ಅಂದ್ರೆ ಇನ್ನ 5-6 ತಿಂಗಳ ಪ್ರಧಾನಮಂತ್ರಿ ಚೇಂಜ್ ಆಗ್ತಾರ? ಯಾವ ದೊಡ್ಡ ಚರ್ಚೆ ಆಗ್ಬೇಕೀಗ? ಅವ್ರಿಗೆ ಮುಗಿಯ ಬಿದ್ದು ಕೇಳ್ಬೇಕಲ್ಲ ರೀ ನೀವು. 75 ವರ್ಷದ ಹೇಳ್ರಿ, 75 ದಿನ 6 ತಿಂಗಳಲ್ಲಿ ನೀವು ಚೇಂಜ್ ಆಗ್ತಾರ ಅಂತ ಕೇಳ್ಬೇಕಲ್ಲ. ಈಗ ನಮಗೆಷ್ಟು ಪ್ರಶ್ನೆಗಳನ್ನ ನೀವು ಕೇಳ್ತಿದ್ದೀರಿ ಅಷ್ಟೇ ಅವ್ರನ್ನ ಕೇಳಿ ಅಂತ ಮನವಿ.
ನಿಮ್ ಪಕ್ಷದವರೇ ಎತ್ತುತ್ತವ್ರಲ್ಲ ಸರ್, ನಾಯಕತ್ವ ಬದಲಾವಣೆ ಆಗ್ಬೇಕು ಅಂತ.
ಅದಕ್ಕಿಂತ ಜನರು.
ಇಕ್ಬಾಲ್ ಹುಸೇನ್, ಮಾಗಡಿ ಬಾಲಕೃಷ್ಣ ಇವರೆಲ್ಲ.
ಅಲ್ರಿ, ಈಗ ಇದೇ ಉತ್ತರ ನಮ್ಮ ಯಾರು ಗಡ್ಕರಿ ಸಾಹೇಬ್ರು ಕೊಟ್ಟಾರೆ. ಈ ದೇಶದಲ್ಲಿ ಬಡತನ ಜಾಸ್ತಿ ಆಗಿದೆ ಅಂತ ಗಡ್ಕರಿ ಸಾಹೇಬ್ರು ನಾವ್ ಹೇಳಿವಾ? ಬಹಿರಂಗವಾಗಿ 3 ಸಲ ಹೇಳಿದ್ದಾರೆ. ಸಾಹುಕಾರ ಸಾಹುಕಾರನೇ ಆಗ್ತಿದಾರೆ, ಬಡವರು ಬಡವರು ಆಗ್ತಾರೆ ಅಂತ ಹೇಳಿ ನಾವ್ ಹೇಳಿದೇವ? ಇದನ್ನ ಯಾರು ಹೇಳಿದ್ದಾರೆ? ಮತ್ತೆ ಈ ಪೆಲ್ಗಾಮ್ ಇಶ್ಯೂ ಇಲ್ಲಿವರೆಗೆ ನಡೆದಿದೆ. ಎಲ್ಲಿ ಹೋಮ್ ಮಿನಿಸ್ಟರ್ ಅನ್ನ ಬಾಯ್ ಬಿಟ್ಟಿದಾರ? ಹೋಮ್ ಮಿನಿಸ್ಟರ್ ಅನ್ನ ಕಾಣ್ತಾರ? ಹೋಮ್ ಮಿನಿಸ್ಟರ್ ಎಲ್ಲಿ ಬಂದು ಮಾತಾಡಂಗಿಲ್ವಾ ಈ ವಿಷಯದಲ್ಲಿ? ಏನ್ ಹೋಮ್ ಮಿನಿಸ್ಟರ್ ಸಂಬಂಧನೇ ಇಲ್ವಾ ಇವೆಲ್ಲ? ಇಂಥ ಚರ್ಚೆಗಳು ಆಗ್ಬೇಕಂತ ನಿಮ್ಮ ಮುಖಾಂತರ ಮನವಿ ಮಾಡ್ಕೊಳ್ತೀವಿ.